ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು A B Mundaragi. Bagalkot ಜಿಲ್ಲೆಯಲ್ಲಿ ಯಾರ ಭಯವಿಲ್ಲದೆ ರಾಜಾರೋಷವಾಗಿ ನಕಲಿ ವೈದ್ಯರು ಕ್ಲಿನಿಕ್ಗಳನ್ನು ನಡೆಸುತ್ತಿದ್ದಾರೆ. ಒಬ್ಬ ಎಂ ಬಿ ಬಿ ಎಸ್ ವೈದ್ಯ ಮಾಡುವಂತ ಕೆಲಸ ಈ ನಕಲಿ ವೈದ್ಯರು ಮಾಡುತ್ತಿದ್ದಾರೆ. ಇವರಿಗೆ ಯಾರದೇ ಭಯವಿಲ್ಲ. ಯಾಕೆಂದರೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಸಹ ಕೇಳುತ್ತಿಲ್ಲ ಮತ್ತು ಅವರ ವ್ಯಾಪ್ತಿಯಲ್ಲಿ ಬರುವ ತಾಲೂಕಾ ಆರೋಗ್ಯ ಅಧಿಕಾರಿಗಳು ಸಹ ಕೇಳುತ್ತಿಲ್ಲ. ಇದಕ್ಕಾಗಿ ಜನರ ಜೀವನದ ಜೊತೆ ಆಟ ಆಡುತ್ತಿದ್ದಾರೆ. ಸಾರ್ವಜನಿಕರೇ, ತಾವು ಎಚ್ಚೆತ್ತುಕೊಳ್ಳಬೇಕು. ಇಂಥ ನಕಲಿ ವೈದ್ಯರಿಂದ ತಮ್ಮ ಬಚಾವಾಗಬೇಕು. ಯಾಕೆಂದರೆ ನಾಳೆ ಸಮಸ್ಯೆ ತಮಗೆ ಬರಬಹುದು. ಅದಕ್ಕಾಗಿ ನಮ್ಮ Ditta Guri News ಒಂದು ನಿರ್ಧಾರ ಮಾಡಿದೆ. ಇಂಥ ನಕಲಿ ವೈದ್ಯರ ಹಾವಳಿಯನ್ನು ಸಂಪೂರ್ಣ ಬಂದ್ ಮಾಡಬೇಕೆಂದು ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಇತ್ತ ಕಡೆ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಬೇಕು. ಯಾಕೆಂದರೆ ತಮ್ಮ ವ್ಯಾಪ್ತಿಯಲ್ಲಿ ಸಾಕಷ್ಟು ನಕಲಿ ವೈದ್ಯರಿದ್ದಾರೆ. ತಾವು ಇವರ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಬೇಕು. ನಾವು ನಕಲಿ ವೈದ್ಯರ ಬಗ್ಗೆ ಸುದ್ದಿ ಮಾಡಿದರೂ ಸಹ ತಾವು ಅವರಿಗೆ ಕ್ರಮ ಕೈಗೊಳ್ಳುತ್ತಿಲ್ಲ. ತಾವು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾಗಿ ಎಲ್ಲ ತಾಲೂಕಾ ಆರೋಗ್ಯ ಅಧಿಕಾರಿಗಳಿಗೆ ಆದೇಶ ನೀಡಿ ಇಂತಹ ನಕಲಿ ವೈದ್ಯರನ್ನು ಮಟ್ಟ ಹಾಕುವ ಕೆಲಸ ಮಾಡಿ. ಸಾರ್ವಜನಿಕರು ಈಗಲಾದರೂ ಅಧಿಕಾರಿಗಳು ಈ ಸುದ್ದಿಯನ್ನು ತಿಳಿದು ನಕಲಿ ವೈದ್ಯರ ಹಾವಳಿಯನ್ನು ಬಂದು ಮಾಡಿಸುವಲ್ಲಿ ಕೈ ಜೋಡಿಸುತ್ತಾರೋ ಇಲ್ಲೋ ಎಂಬುದರ ಬಗ್ಗೆ ಮುಂದಿನ ಸುದ್ದಿಯಲ್ಲಿ ವಿಸ್ತಾರವಾಗಿ ಹೇಳುತ್ತೇನೆ. Ditta Guri News, Bagalkot. ವರದಿ ಶ್ರೀಕಾಂತ್ ಗೋಡಪ್ಪನವರ್.